ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಯ ಸೀಕ್ರೆಟ್ ಬಗ್ಗೆ ಗಿಲ್ಲಿಗೆ ಎಲ್ಲವೂ ಕೂಡ ಗೊತ್ತಾಗಿದೆ. ಗಿಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ವೀಕ್ಷಕರೇ. ಸದ್ಯ ಈ ಒಂದು ವಿಚಾರವನ್ನು ತಿಳ್ತಕ್ಕಂತಹ ರಕ್ಷಿತಾ ಭಾಳ ಸ್ಮಾರ್ಟ್ ಇದ್ದಾನೆ ಅಂತ ಹೇಳಿದ್ದಾರೆ. ಸೊ ಎಲ್ಲ ಸತ್ಯತೆಯನ್ನು ಗಿಲ್ಲಿ ನಟನಿಗೆ ಗೊತ್ತಾಗಿದೆ. ಸೊ ಬನ್ನಿ ಇದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಸಾಕಷ್ಟು ಸರ್ಪ್ರೈಸ್ಗಳಿಗೆ ಕಾರಣವಾಗಿದೆ. ಇದೀಗ ಆಟ ಬೇರೆಯದ್ದೇ ದಾರಿ ಹೊರಳಿದೆ. ಮನೆಯಲ್ಲಿ ಸದ್ಯ ಹನ್ನೊಂದು ಮಂದಿ ಸ್ಪರ್ಧಿಗಳು ಇದ್ದಾರೆ. ಅದರಲ್ಲಿ ರಜತ್ ಹಾಗೂ ಚೈತ್ರ ಅತಿಥಿಗಳಾಗಿ ಬಂದಿದ್ದಾರೆ. ಇನ್ನುಳಿದಂತೆ ಧ್ರುವಂತ್ ಹಾಗೂ ರಕ್ಷಿತಾ ಸೀಕ್ರೆಟ್ ರೂಮ್ ಸೇರಿದ್ದಾರೆ. ಗಿಲ್ಲಿ ಸಿಕ್ಕಾಪಟ್ಟೆ ಸ್ಮಾರ್ಟ್ ಎಂದು ಅಭಿಮಾನಿಗಳು ಸಹ ಸ್ಪರ್ಧಿಗಳು ಹೇಳ್ತಿರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಗೆಸ್ ಮಾಡುವ ಸಾಕಷ್ಟು ವಿಚಾರಗಳು ನಿಜವಾಗ್ತಿದೆ. ಇದು ಎಲ್ಲರಿಗೂ ಅಚ್ಚರಿ ಮೂಡಿಸಿರುವಂಥದ್ದು. ಸದ್ಯ ಸೀಕ್ರೆಟ್ ರೂಮ್ ವಿಚಾರ ಕೂಡ ಹತ್ತಾ ಇರುವಂಥದ್ದು ಕಾಣ್ತಾ ಇದೆ. ಹೌದು, ಈ ಬಗ್ಗೆ ಕಾವ್ಯ ಜೊತೆ ಗಿಲ್ಲಿ ಮಾತನಾಡ್ತಿರುವ ವಿಡಿಯೋ ವೈರಲ್ ಆಗ್ತಾ ಇದೆ. ಕಳೆದ ವಾರ ಎಲಿಮಿನೇಷನ್ ಇರಲಿಲ್ಲ, ನಾಮಿನೇಷನ್ ನಡೆದಿದ್ರು ಕೂಡ ವೋಟಿಂಗ್ ಲೈನ್ಸ್ ಓಪನ್ ಆಗಿರಲಿಲ್ಲ. ಹಾಗಾಗಿ ಎಲಿಮಿನೇಷನ್ ಇರಲ್ಲ, ರಜತ್ ಹಾಗೂ ಚೈತ್ರ ಹೊರಗಡೆ ಬರಬಹುದು ಎಂದು ಕೆಲವರು ಭಾವಿಸಿದರು. ಆದರೆ ಮನೆ ಮಂದಿಗೆ ಸೂಪರ್ ಡಬಲ್ ಶಾಕ್ ಕೊಟ್ಟಿದ್ದರು. ಒಬ್ಬರಲ್ಲ ಇಬ್ಬರು ಎಲಿಮಿನೇಟ್ ಆಗ್ತಾರೆ ಎಂದು ಹೇಳಿದ ಧ್ರುವಂತ್ ಹಾಗೂ ರಕ್ಷಿತಾ ಇಬ್ಬರನ್ನು ಹೊರಗೆ ಕಳಿಸಿದ್ರು. ಬಳಿಕ ಅವರು ಸೀಕ್ರೆಟ್ಗೆ ಸೀಕ್ರೆಟ್ ರೂಮ್ಗೆ ಹೋಗಿರುವುದು ಗೊತ್ತೇ ಇದೆ ವೀಕ್ಷಕರಿಗೆ. ಧ್ರುವಂತ್ ಹಾಗೂ ರಕ್ಷಿತಾ ಸೀಕ್ರೆಟ್ನ ರೂಮ್ನಲ್ಲಿರುವುದು ಗೊತ್ತು. ಆದರೆ ಮನೆ ಮಂದಿಯ ಪ್ರಕಾರ ಇಬ್ಬರು ಬಿಗ್ ಬಾಸ್ ಜರ್ನಿ ಮುಗಿಸಿ ಎಲಿಮಿನೇಟ್ ಆಗಿ ಹೊರಬಂದಿದ್ದಾರೆ. ಆದರೂ ಮನೆಯಲ್ಲಿರುವ ಕೆಲವರಿಗೆ ಅನುಮಾನ ಮೂಡಿದೆ. ಫಿನಾಲೆ ಸ್ಪರ್ಧಿಗಳು ಅಂದುಕೊಂಡಿದ್ದ ಇಬ್ಬರು ಇಷ್ಟು ಬೇಗ ಹೋಗಿ ಹೊರಗೆ ಹೋಗಲು ಸಾಧ್ಯವಿಲ್ಲ ಎನ್ನುವ ಅನುಮಾನ ಮೂಡಿದೆ. ಇನ್ನು ಒಂದಷ್ಟು ಲಕ್ಷಣಗಳು ಮನೆಗಂಡಿಗೆ ಗೊತ್ತಾಗಿರುವಂಥದ್ದು. ಎಲ್ಲರಿಗಿಂತ ಮೊದಲು ರಘು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದರೆ, ಅಂದು ಧ್ರುವಂತ್ ಹಾಗೂ ರಕ್ಷಿತಾ ಹೊರಬಂದ ಮೇಲೆ ಗಿಲ್ಲಿ ಜೊತೆ ಮಾತನಾಡ್ತಾ ರಘು, ಇನ್ನೂ ಸೌಂಡ್ ಬಂದಿಲ್ಲ, ಏನೋ ಟ್ವಿಸ್ಟ್ ಇದೆ, ಇಷ್ಟು ಹೊತ್ತಿಗೆ ಜೋರಾಗಿ ಸದ್ದು ಬರಬೇಕು, ಬ್ಯಾಕ್ ಸ್ಟೇಜ್ ಹೋಗಿ ಮಾತನಾಡ್ತಾರೆ, ವಿಟಿ ಆಗ್ತಾರೆ, ಜನ ಕೂಗಾಡ್ತಾರೆ, ಅದು ಕೇಳಿಸ್ತಿಲ್ಲ ಎಂದಿದ್ರು ಗಿಲ್ಲಿ. ಹೌದು, ಎರಡು ದಿನದ ಹಿಂದೆ ಕಾವ್ಯ ಕೂಡ ಮಾತನಾಡ್ತಾ ಅವರಿಬ್ಬರು ಸೀಕ್ರೆಟ್ ರೂಮ್ಗೆ ಹೋಗಿರಬಹುದಾ ಎಂದು ಅನುಮಾನ ವ್ಯಕ್ತಪಡಿಸಿದರು. ಇದನ್ನೇ ಈಗ ಗಿಲ್ಲಿ ಕೂಡ ಊಹಿಸಿದ್ದಾರೆ. ಕಾವ್ಯ ಜೊತೆ ಈ ಬಗ್ಗೆ ಮಾತನಾಡಿರುವ ವಿಡಿಯೋ ಗಮನ ಸೆಳೀತಾ ಇದೆ. ಅವರಿಬ್ಬರನ್ನ ಪಕ್ಕದಲ್ಲಿ ಮತ್ತೊಂದು ಶೆಡ್ ಹಾಕಿ ಬಿಗ್ ಬಾಸ್ ನಡೆಸ್ತಿದ್ದಾರೆ. ಅವರು ಮಾತನಾಡೋದು, ನಾವು ಅವರ ಬಗ್ಗೆ ಮಾತಾಡೋದು ಕೇಳ್ತಾರ, ನಮ್ಮನ್ನ ನೋಡ್ತಾರ, ಮಾಡ್ತಾ ಇರ್ತಾರ, ಎಲ್ಲವನ್ನು ಕೂಡ ಮಾತನಾಡಿದ್ದಾರೆ. ಗಿಲ್ಲಿ ವಿಚಾರವನ್ನ ಕಾವ್ಯ ಬಳಿ ಹೇಳಿರುವಂಥದ್ದು. ಸದ್ಯ ನಾನು ಅದೇ ಅಂದ್ಕೊಂಡೆ, ಎಕ್ಸ್ಪೆಕ್ಟ್ then ಅನ್ನ ಅನ್ಎಕ್ಸ್ಪೆಕ್ಟೆಡ್ ಅಲ್ವಾ ಎಂದಿದ್ದಾರೆ. ಇದನ್ನು ಕೇಳಿ ಗಿಲ್ಲಿ ನಿಜಕ್ಕೂ ಸ್ಮಾರ್ಟ್ ಎಂದು ಸೀಕ್ರೆಟ್ ರೂಮ್ನಲ್ಲಿರುವ ರಕ್ಷಿತಾ ಪ್ರತಿಕ್ರಿಯಿಸಿದ್ದಾರೆ.
ಸ್ನೇಹಿತರೆ, ವೀಕ್ಷಕರಲ್ಲಿ ಕೆಲವರು ಈ ಬಗ್ಗೆ ಚರ್ಚೆ ಆರಂಭಿಸಿದ್ದಾರೆ. ಧ್ರುವಂತಗೂ ರಕ್ಷಿತಾ ರಿಎಂಟ್ರಿ ಮನೆಗೆ ಬಂದಿಗೆ ನಿಜಕ್ಕೂ ಶಾಕ್ ಆಗಿರಬೇಕು. ಆ ರೀತಿ ಬಿಗ್ ಬಾಸ್ ಏನಾದರೂ ಪ್ಲಾನ್ ಮಾಡಬೇಕು, ಆಗ ಮಾತ್ರ ಮಜಾ. ಕಾರಣ ಕೆಲವರಿಗೆ ಸೀಕ್ರೆಟ್ ರೂಮ್ ಬಗ್ಗೆ ಅನುಮಾನ ಬಂದಿದೆ. ಹಾಗಾಗಿ ಬಿಗ್ ಬಾಸ್ ಸರಿಯಾದ ಶಾಕ್ ಕೊಡಬೇಕು ಎಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಅಂದಹಾಗೆ crazy star Ravichandran Bigg Boss ಮನೆಗೆ ಅತಿಥಿಯಾಗಿ ಹೋಗಿದ್ದಾರೆ. ರಾಶಿಕಾ ನಟನೆಯ ಪ್ಯಾರ್ ಸಿನಿಮಾದ ರವಿಬೊಮ್ಮ ನಟಿಸಿದ್ರು. ಸೊ ಈ ಒಂದು ಆಡಿಯೋ ಲಾಂಚ್ ಬ ಮಾಡಲು ದೊಡ್ಡ ಮನೆ ಒಳಗೆ ಹೋಗಿರುವಂಥದ್ದು. ಈ ವಿಚಾರ ಎಲ್ಲರಿಗೂ ಗೊತ್ತೇ ಇದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿಗೆ ಪರ್ಫೆಕ್ಟ್ ಆಗಿ ಸೀಕ್ರೆಟ್ ರಿವೀಲ್ ಆಗ್ತಾ ಇರುವಂಥದ್ದು, ಗೆಸ್ ಮಾಡ್ತಾ ಇದ್ದಾನೆ. ಏನು ನಡೆಯುತ್ತೆ ಅನ್ನೋದು ಕೂಡ ಆಲೋಚನೆ ಮಾಡುವಂಥ ಕೆಪಾಸಿಟಿ ಇದೆ ಆ, ಗಿಲ್ಲಿಗೆ ಇದೆ. ಸೊ ಹಾಗಾಗಿ ಗಿಲ್ಲಿ ಸೂಪರ್ ಆಗಿದೆ. ಗಿಲ್ಲಿಯ ಟ್ಯಾಲೆಂಟ್ಗೆ ಹಲವಾರು ಅಭಿಮಾನಿಗಳೇ ಶಾಕ್ ಆಗಿದ್ದಾರೆ. ಎಷ್ಟು ಸಖತ್ತಾಗಿ ಗೆಸ್ ಮಾಡ್ತಾನೆ, ಇವೆಲ್ಲ ಹೇಗೆ ಗೊತ್ತಾಗುತ್ತೆ ಅನ್ನೋದು. ಸೊ ಗಿಲ್ಲಿಗೆ ಇವೆಲ್ಲವೂ ಗೊತ್ತಿರುವುದು ನಿಜಕ್ಕೂ ಒಂದು ಗೆಸ್ ಮಾಡುವುದು ಒಳ್ಳೆಯ ಗುಣ. ಸೊ ಸದ್ಯ ಈ ಗಿಲ್ಲಿಯ ಟ್ಯಾಲೆಂಟ್ಗೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. ಕಾದ್ ನೋಡಬೇಕಿದೆ ವೀಕ್ಷಕರೇ, ಏನು ನಡೆಯುತ್ತೆ ಅನ್ನೋದು. ಸದ್ಯ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.